ಶಾಸಕರು ಹೇಳ್ತಾರೆ, ಸಿದ್ದರಾಮಯ್ಯ ಕೇಳ ಎಲ್ಲ ತಗೊಂಡೋಗಿ ಹೆಂಗಸ್ರಿಗೆ ಕೊಡ್ತಾರಲ್ಲ ಅಂತ, ಫ್ರೀ ಅಲ್ಲಿ ಫ್ರೀ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಶಾಸಕರು ಆ ಥರ ಮಾಡ್ತಾರೆ.
ನಮ್ಮ ಬೇಲೂರು ಶಾಸಕರಾದಂಥ ಸುರೇಶ್ರವರು ಏನೂ ಅನುದಾನ ಕೊಟ್ಟಿಲ್ಲ. ಅವ್ರು ಕೇಳಕ್ಕೆ ಹೋದರೆ ಏನಂತಾರೆ ಅಂದರೆ, ಸಿದ್ದರಾಮಣ್ಣನ ಕೇಳಿ, ನಾವು ಅವ್ರಿಗೆ ಮಾಡ್ಕೊಡ್ತೀವಿ, ನಮಗೆ ಓಟ್ ಹಾಕ್ದಾರಿಗೆ ಕೆಲಸ ಮಾಡ್ಕೊಡ್ತೀವಿ, ನಮ್ಮ ಜನತೆ ಕೆಲಸ ಮಾಡಿ. ನಾವು ದಲಿತರು ಮುಸ್ಲಿಂ ಬಂದರು ಎಲ್ಲೋಗೋದು?
ಬೇಕೇ ಬೇಕು, ಸರ್ಕಾರಿ ರಸ್ತೆ ಬೇಕು, ಬೇಕೇ ಬೇಕು, ಸರ್ಕಾರಿ ರಸ್ತೆ ಬೇಕು, ಬೇಕೇ ಬೇಕು, ಸರ್ಕಾರಿ ರಸ್ತೆ ಬೇಕು. Hassan ಜಿಲ್ಲೆ ಬೇಲೂರು ತಾಲೂಕು ಬಟ್ಟೆನಹಳ್ಳಿ ಪಂಚಾಯತಿಗೆ ಸೇರಿರೋ ಮುದಿಗೇರಿ ಗ್ರಾಮ ಅಂತ. ಸರಿ, 1 ಕಿಲೋಮೀಟರ್ ರಸ್ತೆ ಇದೆಯಲ್ಲ ಇದು ಸರ್, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ರಸ್ತೆ ಆಗಿತ್ತು. ಈಗ 1 ಕಿಲೋಮೀಟರ್ ರಸ್ತೆ ಕೆಟ್ಟೋಗಿದೆ. ಸ್ಕೂಲ್ ಮಕ್ಕಳು ಬೆಳಿಗ್ಗೆದ್ರೆ ಕಣ್ಣೀರು ಹಾಕೊಂಡು ಹೋಗ್ಬೇಕು ಮಳೆಯಲ್ಲಿ. ನೀವು ನೋಡ್ದಂಗೆ ನೋಡಿ, ಇಲ್ಲೆಲ್ಲ ತೋರಿಸಿ, ನೀಟಾಗಿ ತೋರಿಸ್ಕೊಳ್ಳಿ. ಮಕ್ಕಳು ಈ ಸ್ಕೂಲಿಗೆ ಹೋಗ್ಬೇಕಂದ್ರೆ ಕಣ್ಣೀರು ಹಾಕೊಂಡು ಹೋಗ್ತಾರೆ. ನನಗೆ ಕೆಳಗೆ ಬೆಳಿಗ್ಗೆದ್ರೆ ಸಹಿ ನಾನು ಇಲ್ಲಿ ಪ್ರತಿನಿಧಿ ಆಗೋದೇ, ನಾವು ಇಬ್ಬರು ಸುಮಾ ಅಂತ ಒಬ್ಬರು, ನಾನು ರಫೀಕ್ ಅಂತ ಒಬ್ಬರು, ಇಬ್ಬರು ಸೇರಿ ನಾವು ಪ್ರತಿನಿಧಿ ಆಗಿದ್ದೀವಿ. ಬೆಳೆ ನಿತ್ಯ ನಾವು ಬೈಸ್ಕೊಬೇಕು ಜನಗಳ ಹತ್ರ. ನಾವು ಹೋಗಿ ಮೇಲಧಿಕಾರಿಗಳೇ ಶಾಸಕರ ಹತ್ರ ಕೇಳಿದರೆ ಶಾಸಕರು ನಿಮ್ಮ ಸಿದ್ದರಾಮಯ್ಯಗೆ ಹೇಳ ಅಂತ ಕೇಳ್ತಾರೆ. ನಾವು ಪಕ್ಷ ಯಾವುದೇ ಇರಲಿ, ನಾನು ಹೇಳೋದು, ನಾನು ಒಬ್ಬ ಶಾಸಕ, ನಾನು ಒಬ್ಬ ಸದಸ್ಯನಾಗಿ ನಾನು ಈ ಸ್ಥಳೀಯ ಶಾಸಕರಿಗೆ ನಾನು ಕೇಳಬೇಕು ಹೋಗಿ. ಆ ಶಾಸಕರು ಹೇಳ್ತಾರೆ, ಸಿದ್ದರಾಮಯ್ಯ ಕೇಳ ಎಲ್ಲ ತಗೊಂಡೋಗಿ ಹೆಂಗಸ್ರಿಗೆ ಕೊಡ್ತಾರಲ್ಲ ಅಂತ, ಫ್ರೀ ಅಲ್ಲಿ ಫ್ರೀ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಶಾಸಕರು ಆ ಥರ ಮಾಡ್ತಾರೆ. ಸರ್, ನಾವೀಗ ಏನು ಮಾಡಬೇಕು? ನಮಗೆ ಇದಕ್ಕೆ ನಮ್ಗೆ ಇದು ಆ ರಸ್ತೆ ಬೇಕಂತ ಹೇಳಿದ್ರೆ ನಮ್ಗೆ ನಾವು ಏನು ಮಾಡಬೇಕು ನೀವೇ ಹೇಳಿ. ಡೆಂಗು ಜನ ಅಂತ ಬಿಟ್ಟು ಕಾಯಿಲೆ ಹಬ್ಬಿ ಸರ್, ನಮ್ಮೂರಲ್ಲೇ ಒಂದು ಡೆತ್ ಆಗಿತ್ತೆ ಸರ್ ಡೆಂಗು ಜ್ವರದಲ್ಲಿ. ನಮ್ಮೂರಲ್ಲೇ ಒಂದು ಲೇಡೀಸು ಕಾಲೇಜಿಗೆ ಹುಡುಗಿ ಒಂದು ಡೆತ್ ಆಗಿತ್ತೆ ಲೇಡೀಸು. ಅಂತ ಕಷ್ಟ ಇದ್ಬೇಕಾ ಇದ್ದು ನಮ್ಮ ಪ್ರಾಬ್ಲಮ್ ಇರೋದಾಗ್ಲೂ ಎಷ್ಟೇ ಇದು ಮಾಡಿದ್ರು ಸರ್ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಸರ್, 1 ತಿಂಗಳ ಒಳಗಡೆ ನಮ್ಮ ಕಷ್ಟನ ಸ್ಪಂದಿಸ್ತಾ ಹೋದರೆ ಇಡೀ ಗ್ರಾಮ ಹೋಗಿ ಪಂಚಾಯತಿಗೆ ನಾವು ಮುತ್ತಿಗೆ ಹಾಕ್ತೀವಿ.
ಏನಾರ ಅನುದಾನ ಕೇಳಕ್ಕೆ ಹೋದರೆ ಊರಿನ ನಮ್ಮ ಬೇಲೂರು ಶಾಸಕರಾದಂಥ ಸುರೇಶ್ರವರು ಏನೂ ಅನುದಾನ ಕೊಟ್ಟಿಲ್ಲ. ನಮಗೆ ಅನುದಾನ ಕೊಟ್ಟಿಲ್ಲ ಅಂತಂದ್ರೆ ನಾವು ಯಾರನ್ನು ಕೇಳೋದು? ಸಿದ್ದರಾಮಣ್ಣನ ಕೇಳೋಕ್ಕಾಗ್ತಾ? ನಮ್ಮ ಕ್ಷೇತ್ರದ ಶಾಸಕರು ಯಾರಿದ್ದಾರೆ ಅವ್ರನ್ನ ನಾವು ಕೇಳೋಂಥದ್ದು ನಮ್ಮ ಕರ್ತವ್ಯ. ಅವ್ರು ಕೇಳಕ್ಕೆ ಹೋದರೆ ಏನಂತಾರೆ ಅಂದರೆ, ಸಿದ್ದರಾಮಣ್ಣನ ಕೇಳಿ, ಸಿದ್ದರಾಮಣ್ಣನ ಕೇಳಿ ಅಂದಾಗ ನಾವು ಸಿದ್ದರಾಮಣ್ಣ ತಕ್ಕ ಹೋಗೋಕ್ಕಾಗಲ್ಲ. ಇವ್ರು ನಮ್ಮ ಹಾಲಿ ಶಾಸಕರು ಏನಿದ್ದಾರೆ ಅವ್ರಿಗೆ ಹೋಗಿ ಕೇಳ್ತೀವಿ. ಅವ್ರು ಕೇಳಿದರೆ ಏನಂತಾರೆ, ಅದು ಬಂದಿಲ್ಲ ಇದು ಬಂದಿಲ್ಲ, ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಅನುದಾನ ಬರುತ್ತೆ. ಬಂದಾಗಲೂ ಅವ್ರು ಏನಾರು ಒಂಚೂರು ನಾವು ಹೋದಾಗ ಒಂದು ಸ್ಪಂದಿಸಲ್ಲ. ಮನೆ ತನಕ ಹೋಗಿದ್ದೀವಿ ನಾವು 3-4 ಬಾರಿ, ಸ್ಪಂದಿಸಲ್ಲ. ಆ ಕೇಳಕ್ಕೆ ಹೋದರೆ ಈ ಇಲ್ದಿತ್ತು ಇದನ್ನೇ ಹೇಳ್ತಾರೆ, ನಾವು ಅವ್ರಿಗೆ ಮಾಡ್ಕೊಡ್ತೀವಿ, ನಮಗೆ ಓಟ್ ಹಾಕ್ದಾರಿಗೆ ಕೆಲಸ ಮಾಡ್ಕೊಡ್ತೀವಿ, ನಮ್ಮ ಜನತೆ ಕೆಲಸ ಮಾಡಿ. ನಾವು ದಲಿತರು ಮುಸ್ಲಿಂ ಬಂದರು ಎಲ್ಲೋಗೋದು? ಹಾಂ, ಅದನ್ನು ಹೇಳಕ್ಕೆ ಹೋದರೆ ಇವರು ಕೇಳಲ್ಲ. ಈ ನಮ್ಮದು ಏನು ನಾವು ಕೋರಿಕೆ ಇಟ್ಟಿದ್ದೀವಿ ಆ ಕೆಲಸ ಆಗಲಿಲ್ಲ ಅಂದರೆ ನಾವು MLA ಮುಂದೆ ದಲಿತರು ಆಮೇಲೆ ಮುಸ್ಲಿಮರು ನಾವು ಏನಿದ್ದೀವಿ ಎಲ್ಲ ಹೋಗಿ ಅವ್ರ ಮನೇಲಿ ಧರಣಿ ಕೂರ್ತೀವಿ.